ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಇಲ್ಲಿ ಕುಸುಮ ಅವರ ಬಂಪರ್ ಪ್ಲ್ಯಾನ್ ಏನಪ್ಪ ಅಂತ, ಮಹಾನ್ ಪ್ಲ್ಯಾನ್ ಅಂತ ಅನ್ಕೋತಿದ್ರ. ಯಾವ ರೀತಿ ತಮ್ಮ ಮಗಂಗೆ ಬುದ್ಧಿ ಕಲಿಸೋಕೆ ಸಖತ್ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಕುಸುಮ ಅವರು. ಏನಾಗ್ತದೆ, ಶ್ರೇಷ್ಠ ನಿರ್ಧಾರ ಏನು, ತಾಂಡವ್ ಕತೆ ಏನಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಸುಂದರಿನ ಹೊರಗೆ ಹಾಕಿದ್ದೆ ತಡ, ಇಲ್ಲಿ ಸುಂದರಿ ಹಾದಿರಂಪ ಬೀದಿರಂಪ ಮಾಡ್ತಾರೆ. ಇಡೀ ರೋಡಲ್ಲಿರೋ ಎಲ್ಲ ಜನನೂ ಸೇರಿಸ್ತಾರೆ. ನನ್ನ ಸೊಸೆ ನನ್ನನ್ನು ಹೊರಗಡೆ ಹಾಕಿದ್ದಾಳೆ ಅಂತ ಗಲಾಟೆ ಮಾಡ್ತಾರೆ. ಆ ಒಂದು ಟೈಮಲ್ಲಿ ಶ್ರೇಷ್ಠ ಬಂದು, ಸುಂದರಿ ನಿಂದು ಅತ್ತೆ ಆಯಿತು, ಮೊದಲು ಇಲ್ಲಿಂದ ಹೊರಡು, ಈ ಗಿಮಿಕ್ಸ್ ಎಲ್ಲ ನನ್ನಲ್ಲಿ ವರ್ಕೌಟ್ ಆಗಲ್ಲ ಅಂತಾರೆ. ಬಟ್ ನೋಡಿದ್ರ ಹೇಗೆ ನನ್ನನ್ನು ಮಾತಾಡಿಸ್ತಾಳೆ ಅಂತ ಸುಂದರಿ ಹೇಳ್ತಿದ್ರೆ ಅಕ್ಕಪಕ್ಕದವ್ರು, ಏನಮ್ಮ ಅತ್ತೆನ ಯಾರಾದರೂ ಹೆಸರಿಡ್ದು ಮಾತಾಡ್ತಾರ, ಈ ರೀತಿ ಮಾತಾಡ್ತಿದ್ಯಲ್ಲ ಅಂದದಕ್ಕೆ, ಯಾರತ್ತೆ ಇವ್ರು, ನನ್ನ ಅತ್ತೆನೂ ಅಲ್ಲ ಏನೂ ಅಲ್ಲ, ಹೋಗ್ತಾ ಇರೋ ಸುಂದರಿ ಅಂದದಕ್ಕೆ ಎಂಗೇಜ್ಮೆಂಟ್ ಫೋಟೋಸ್ ತೋರಿಸ್ತಾರೆ. ನೋಡಿದ್ಯಮ್ಮ, ಅಲ್ಲೇ ಗೊತ್ತಾಗ್ತದೆ ನಿನ್ನ ಅತ್ತೆ ಅಂತ, ಎಷ್ಟೆಲ್ಲ ಸುಳ್ಳು ಹೇಳ್ತೀಯಮ್ಮ, ಇವತ್ತಿನ ಕಾಲದವರೇ ಹೀಗೆ, ದೊಡ್ಡವ್ರಿಗೆ ಚಿಕ್ಕವ್ರಿಗೆ ಬೆಲೆ ಕೊಡಬೇಕು ಅಂತಾನೆ ಗೊತ್ತಾಗೋಲ್ಲ. ಮೊದಲು ಅತ್ತೆನ ಒಳಗಡೆ ಕರ್ಕೊಂಡು ಹೋಗಮ್ಮ, ಮೊದಲು ಈ ರೀತಿ ಮಾತಾಡೋದು ನಿಲ್ಲಿಸಿ ಚೆನ್ನಾಗಿ ನೋಡ್ಕೊಳ್ಳೋದು ಕಲಿ ಅಂತ ಹೇಳ್ತಾರೆ. ಸುಂದ್ರಿ ಸುಮ್ಮನೆ ಇಲ್ಲಿಂದ ಹೊರಡ್ತಾ ಇರು ಅಂತ ಹೇಳ್ತಿದ್ದಾಗ ರಪ್ಪ ಅಂತ ಯಾರಪ್ಪ ಶ್ರೇಷ್ಠ ಕೆನ್ನೆಗೆ ಬೀಸ್ತಾರೆ. ಓ ಮೈ ಗಾಡ್, ತಿರ್ಗಿ ನೋಡಿದ್ರೆ ಅದು ಬೇರೆ ಯಾರು ಅಲ್ಲ, ಶ್ರೇಷ್ಠ ಅಪ್ಪ. ಶ್ರೇಷ್ಠ ಅಪ್ಪನೇ ಶ್ರೇಷ್ಠ ಕೆನ್ನೆಗೆ ಬಾರಿಸಿದ್ದು. ಶ್ರೇಷ್ಠ ತಂದೆ ತಾಯಿ ಬಂದಿದ್ದಾರೆ. ತಂದೆ ತಾಯಿ ಬರ್ತಿದ್ದಾಗೆ ಏನೇ ಇದು, ಸ್ವಂತ ಅತ್ತೆನ ಈ ರೀತಿ ಬೀದಿಲಿ ಕೂರಿಸಿ ಗಲಾಟೆ ಮಾಡ್ತಿದ್ಯಲ್ಲ, ಏನು ಹೇಳಬೇಕು ನನಗೆ, ಅತ್ತೆನ ಯಾರಾದರೂ ಹೆಸರು ಹಿಡಿದು ಕರೀತಾರ ಅಂತ ಪ್ರಶ್ನೆ ಮಾಡ್ತಿದ್ರೆ, ಈ ಕಡೆ ಸದ್ಯ ನೀವಾದರೂ ಬಂದ್ರಲ್ಲ ನೋಡಿ, ನನ್ನ ಹೊರಗಡೆ ಹಾಕ್ಬಿಡಿದಾಳೆ ಅಂತ ಸುಂದರಿಯವರು ಹೇಳ್ತಿದ್ದಾರೆ. ಏನಿದು, ಈ ರೀತಿ ಯಾರಾದರೂ ನಡ್ಕೋತಾರ? ಹೌದು, ನೀವೆಲ್ಲ ಜೊತೇಲಿದ್ದೀರಾ ಅಂತ ಅಮ್ಮ ಕೇಳ್ತಿದ್ದಾರೆ ಶ್ರೇಷ್ಠ ಅಮ್ಮ. ಹೌದು, ನಾನು ತರುಣು ಶ್ರೇಷ್ಠ ಎಲ್ಲ ಕೂಡ ಜೊತೆಲೇ ಇದ್ದೀವಿ ಅಂದ ತಕ್ಷಣ ಅವ್ರಿಗೆ ಬಿಗ್ ಶಾಕ್ ಆಗುತ್ತೆ. Because ಏನಿದು, ಮದುವೆ ಆಗಿಲ್ಲ, ಮದುವೆ ಆಗೋಕ್ಕೂ ಮುನ್ನಾನೇ ಜೊತೆಲಿರೋದು ಅಂದರೆ ಏನು ಅರ್ಥ ಅಂತ. ಇದರ ನಡುವೆ ನಂತರ ಒಳಗಡೆ ಹೋಗ್ತಾರೆ. ಒಳಗಡೆ ಹೋಗಿದ್ದೆ ಏನಿದೆಲ್ಲ, ಏನಾಗ್ತಿದೆ, ಇವರೆಲ್ಲ ಜೊತೆಲಿರೋದು ಅಂದರೆ ಏನು ಅರ್ಥ ಅಂತ ಅನ್ನೋಷ್ಟರಲ್ಲಿ ಓನರ್ ಅಜ್ಜಿ ಬರ್ತಾರೆ. ಓನರ್ ಅಜ್ಜಿ ಬರ್ತಿದ್ದಾಗೆ, ಏನಿದು ಶ್ರೇಷ್ಠ, ಅತ್ತೆನ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿರ್ಲಿಲ್ವ, ಏನಿದಲ್ಲ ಅಂತ ಹೇಳ್ತಿದ್ರೆ, ಈ ಕಡೆ ಯಾವ ಅತ್ತೆ, ಏನಿದು, ಅವರು ಅತ್ತೆ ಆಗೋರು, ಇನ್ನೂ ಅತ್ತೆ ಆಗಿಲ್ಲ, ಎಂಗೇಜ್ಮೆಂಟ್ ಆಗಿದೆ ಅಷ್ಟು, ಇನ್ನೂ ಕೂಡ ನಾವು ಮದುವೆ ಶಾಸ್ತ್ರನೇ ಮಾಡಿಲ್ಲ, ಇವಾಗ ಬಂದಿರೋದೇ ಮದುವೆ ಶಾಸ್ತ್ರದ ಬಗ್ಗೆ ಮಾತುಕತೆ ಮಾಡೋದಕ್ಕೆ ಅಂತ ಶ್ರೇಷ್ಠ ಅಪ್ಪ ಅಮ್ಮ ಹೇಳ್ತಿದ್ರೆ, ಏನಿದು, ಆಲ್ರೆಡಿ ಇವ್ರ ಮದುವೆ ಆಗಿದೆ, ಮದುವೆ ಆಗಿದೆ ಅಂತಾನೆ ಇವ್ರಿಗೆ ನಾನು ಮನೆ ಕೊಟ್ಟಿರೋದು ಅಂತ ಅಜ್ಜಿ ಹೇಳ್ತಾರೆ. ಈ ಕಡೆ ಇಲ್ವಲ್ಲ, ಮದುವೆ ಆಗಿಲ್ಲ, ಜಸ್ಟ್ ಎಂಗೇಜ್ಮೆಂಟ್ ಆಗಿದೆ ನೋಡಿ ಅಂತ ಹೇಳ್ತಿದ್ದಾಗ ಈ ಕಡೆ ಅಜ್ಜಿಗೆ ಶಾಕ್ ಆಗುತ್ತೆ. ಹೋ, ಹಾಗಿದ್ರೆ ಇವಳು ಅವತ್ತು ಬಂದು 6 ತಿಂಗಳಿಂದ ಮದುವೆ ಆಗಿದೆ ಅಂತ ಎಲ್ಲ ಹೇಳಿ ಸುಳ್ಳು ಹೇಳಿ ನನ್ನ ಹತ್ರ ಮನೆ ಇಸ್ಕೊಂಡು ಹೋದ್ಲು.
ಯಾವ ಅತ್ತೆನೂ ಇಲ್ಲ, ಏನೂ ಇಲ್ಲ, ಎಲ್ಲ ಸುಳ್ಳುಗಳು ಎಲ್ಲ ಮಾಡಿ ಈ ರೀತಿ ನನಗೆ ದ್ರೋಹ ಮಾಡ್ತಿದ್ದಾಳ ಅಂತಿದ್ದಾಗ ಈ ಕಡೆ ಯಾರ ಜೊತೆನೇ ಇದೆಯಾ ನೀನು ಅಂತ ಅಮ್ಮ ಕೇಳ್ತಿದ್ರೆ, ಅಮ್ಮ ಬೇರೆ ಯಾರೂ ಅಲ್ಲ ಅಮ್ಮ, ಬೇರೆ ಯಾರ್ದು ಜೊತೆ ಇರೋಕ್ಕೆ ನಂಗೆ ತಲೆ ಕೆಟ್ಟಿದ್ಯಾ, ತರುಣ್ ಜೊತೆ ಇರೋದಷ್ಟೇ. ಯಾಕಂದರೆ ಇವ್ರು ಯಾರೂ ನನಗೆ ಮನೆ ಕೊಡ್ತಿರ್ಲಿಲ್ಲ ಮದುವೆ ಆಗದೆ, ಅದಕ್ಕೆ ಮದುವೆ ಆಗಿದೆ ಅಂತ ಸುಳ್ಳು ಹೇಳಿದೆ ಮನೆ ತೊಗೊಳೋದಕ್ಕೆ ಅಂತ ಹೇಳ್ತಾರೆ. ತಕ್ಷಣ ಅಜ್ಜಿಗೆ ಸಿಟ್ಟು ಕೋಪ ಎಲ್ಲಿರುತ್ತೋ ತೆಗ್ದು ಕೆನ್ನೆಗೆ ಬಾರಿಸಿ ನನಗೆ ಮೋಸ ದ್ರೋಹ ಮಾಡ್ತೀಯ, ಮನೆ ಖಾಲಿ ಮಾಡ್ತಾ ಇರು ಅಂತ ಹೇಳಿ ಹೋಗ್ತಾರೆ. ತರಾಟೆಗೆ ತಗೋತಾರೆ. ಈ ಕಡೆ ಶ್ರೇಷ್ಠವಾಗಂತೂ ಸಿಕ್ಕಾಪಟ್ಟೆ ಅಮ್ಮನ, ಆ ಕಡೆ ಅಜ್ಜಿ ಹೊಡೆದ್ರೆ ನೆಕ್ಸ್ಟು ಈ ಕಡೆ ಅಪ್ಪ ಮಾತಲ್ಲೇ ಬೀಸಿ ಚಾಟಿ ಇಟ್ಟು ಬೀಸ್ತಿದ್ದಾರೆ. Because already ಅವ್ರ ಕಪಾಳ ಮೋಕ್ಷ ಮಾಡಾಗಿದೆ. ಏನು ಶ್ರೇಷ್ಠ, ಏನಿದಲ್ಲ, ಏನು ಮಾಡ್ತಿದ್ಯಾ ನೀನು? ನಿನ್ನ ಸಾವಾಸನೆ ಸಾಕು ಅನ್ಸ್ಬಿಟ್ಟಿದೆ. ಏನಿದು, ಅಪ್ಪ ಆಗಿದ್ದೀವಿ, ಮಗಳಾಗ್ಬಿಟ್ಟಿದೆ, ಎತ್ತಿರೋ ಕರ್ಮಕ್ಕೆ ನಮ್ಮ ಹಣೆ ಬರ ಅಂತ ನೋಡಬೇಕು. ಎತ್ತಿರೋ ಕರ್ಮಕ್ಕೆ ನಿನ್ನ ಮದುವೆ ಮಾಡಿ ಮುಗಿಸ್ಬಿಡ್ತೀವಿ, ಮೊದಲು ನಿನ್ನ ಮದುವೆ ನಡೆದ್ಬಿಡ್ಲಿ ಅಂತ ಹೇಳ್ತಾರೆ. ನಂತರ ಅವರು ಹೋಗ್ತಿದ್ದಾಗ ಈ ಕಡೆ ಶ್ರೇಷ್ಠ ಬಳಿ ಸುಂದ್ರಿ, ಏನಿದು ಮದುವೆ ನಡೆಯೋದಾ? ನಿನಗೂ ಗೊತ್ತು ನನಗೂ ಗೊತ್ತು ಈ ಮದುವೆ ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ ಅಂತ. ಅಂತಿದ್ದಾಗೆ ಶ್ರೇಷ್ಠ ಇಲ್ಲ, ಈ ಮದುವೆ ಆಗಲೇಬೇಕು, ತಾಂಡವ್ಗೆ ಏನಾದರೂ ಮಾಡಿ ತಾಳಿ ಕಟ್ಟಿಸ್ಕೊಂಡೇ ಕಟ್ಟಿಸ್ಕೊತೀನಿ, ಆ ನಂತರ ತೋರಿಸ್ತೀನಿ ತಾಂಡವ್ಗೆ ಮತ್ತು ಎಲ್ರಿಗೂ ನನಗೇನು ಅಂತ ಅಂತ ಶ್ರೇಷ್ಠ ನಿರ್ಧಾರ ಮಾಡ್ತಿದ್ದಾಳೆ. ಆ ಕಡೆ ತಾಂಡವಂತೂ ಭಾಗ್ಯನ ಮನೆಯಿಂದ ಹೊರಗಡೆ ಕಳಿಸೋದೆ, ಯಾವುದೇ ಕಾರಣಕ್ಕೂ ಮನೆಯಿಂದ ಆಚೆ ಕಳಿಸದೆ ಮಾತ್ರ ಇರೋದಿಲ್ಲ. ಯಾರೇ ಏನೇ ಮಾಡಿದ್ರು ಅಷ್ಟೇ, ಇನ್ಫ್ಯಾಕ್ಟ್ ಅಪ್ಪ ಹೇಳಿದ್ರು ಅಷ್ಟೇ ತಡೆಯೋಕ್ಕಾಗೋದಿಲ್ಲ ಅಂತಿದ್ದಾಗ ಏನು ನಿಮ್ಮಪ್ಪ ಹೇಳಿದ್ರು ತಡೆಯೋಕ್ಕಾಗೋದಿಲ್ಲ ಅಂದ್ಯಾ ಅಂತ ಹೇಳಿ ರಪ್ಪಂತ ತಾಂಡವ್ ಕಪಾಳಕ್ಕೆ ಬಾರಿಸ್ತಾರೆ ಕುಸುಮ ಅವರು. ಏನು ಅನ್ಕೊಂಡಿದ್ಯಾ ನೀನು? ನಾನು ನೋಡ್ತಾನೆ ಇದ್ದೀನಿ, ಮಿತಿ ಮೀರಿ ಮಾತಾಡ್ತಾನೆ ಇದೆಯಾ, ಅದು ಹೇಗೆ ಕಳಿಸ್ತೀಯ ನೀನು? ಅಪ್ಪ ಹೇಳಿದ್ರು ತಡೆಯಲ್ಲ ಅಂತಿದ್ಯಾ ನೀನು, ಅಹಂಕಾರಕ್ಕೆ ಪೆಟ್ಟು ಕೊಡಲೇಬೇಕು ಅಂತ ಹೇಳಿ ತಮ್ಮ ಗಂಡನ ಕರ್ಕೊಂಡು ರೂಮ್ಗೆ ಹೋಗ್ತಾರೆ. ರೂಮ್ಗೆ ಹೋಗಿದ್ದೆ ನೋಡಿ, ಈ ಒಂದು ಗಲಾಟೆ ಮಧ್ಯೆ ನನಗೆ ಒಂದು ಐಡಿಯಾ ಓಡ್ತು. ನಿಮ್ಗೆ ಕೇಳಿದೆ ನಾನು ಒಂದು ಡಿಸಿಷನಿಗೆ ಬಂದ್ಬಿಟ್ಟಿದ್ದೀನಿ. ಆ ಒಂದು ಡಿಸೈಡ್ ಮಾಡಿದ್ರೆ ನಮ್ಮ ಮನೆ ಮಗಳು ನಮ್ಮ ಮನೆಯಿಂದ ಹೋಗಲ್ಲ ಅಂತ. ಅಯ್ಯೋ, ಭಾಗ್ಯ ನಮ್ಮ ಮನೆಯಿಂದ ಹೋಗಬಾರ್ದು, ನಮ್ಮ ಮನೆ ದೇವತೆ ನಮ್ಮ ಮಗಳು, ಅವಳು ಯಾವುದೇ ಕಾರಣಕ್ಕೂ ನಮ್ಮ ಮನೆಯಿಂದ ಆಚೆ ಹೋಗೋದು ನನಗೂ ಕೂಡ ಇಷ್ಟ ಇಲ್ಲ. ಅವಳನ್ನ ಉಳಿಸ್ಕೊಳ್ಳೋಕೆ ಏನು ಮಾಡಬೇಕು ಅದನ್ನು ಮಾಡೋಣ ಅಂತ ಹೇಳ್ತಾರೆ. ಅದಕ್ಕೆ ನಿಮ್ಮ ಒಪ್ಪಿಗೆ ಬೇಕು ಅಂದಾಗ, ನೋಡು ಕುಸುಮ, ಇಷ್ಟು ವರ್ಷ ಮನೇನ ಎಷ್ಟು ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಹೋಗಿದ್ಯಾ, ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ನೀನು ಈ ಮನೇನ ತುಂಬ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಹೋಗ್ತೀಯಾ ಅಂತ. ನನಗೆ ಯಾವುದೇ ರೀತಿಯ ಅನುಮಾನ ಇಲ್ಲ, ನೀನು ಏನೇ ಮಾಡಿದ್ರು ಅದಕ್ಕೆ ನಾನು ಓಕೆ ಅಂತ ಹೇಳೇ ಹೇಳ್ತೀನಿ ಅಂತಾರೆ. ನಂತರ ಈ ಕಡೆ ಕುಸುಮವ್ರು ಹೋಗ್ತಾರೆ, ಬೀರು ಓಪನ್ ಮಾಡ್ತಾರೆ, ಒಂದು ಡಾಕ್ಯುಮೆಂಟ್ಸ್ ತರ್ತಾರೆ. ಅದು ನೋಡ್ತಿದ್ದಂಗೆ ಏನಿದಲ್ಲ ಕುಸುಮ ಅಂದಾಗ, ಹೌದ್ರಿ ನಮ್ಮಗ ಈ ರೀತಿ ಮಾತಾಡ್ತಾನೆ, ಯಾರ ಮಾತಕ್ಕೂ ಬೆಲೆ ಕೊಡಲ್ಲ, ಅಪ್ಪ ಹೇಳಿದ್ರು ನಾನು ಬಿಡಲ್ಲ, ಭಾಗ್ಯನ ಆಚೆನೇ ಕಳಿಸ್ತೀನಿ ಅಂದರೆ ನಮಗೂ ಇರೋದು ಒಂದೇ ದಾರಿ, ನಮ್ಮದು ಕೇಳದೆ ಇರ್ಬೋದು, ತುಂಬ ಅತಿಯಾಗಿರೋ ಅವನಿಗೆ ಬಗ್ಗ ಬಡಿಬೇಕು ಅಂದರೆ ಇದೇ ಸರಿ, ಕಾನೂನಿನ ಮಾತು ನಾವು ಕೇಳಲೇಬೇಕಲ್ವ ಅಂತ ಹೇಳ್ತಿದ್ದಾರೆ. ಜೊತೆಗೆ ಸರಿ ಆಯಿತು ಅಂತ ಅವರು ಕೂಡ ಒಪ್ಕೋತಾರೆ. ಹಾಗಿದ್ರೆ ಏನಪ್ಪ ಅದು ಡಾಕ್ಯುಮೆಂಟ್ಸ್ ಅನ್ನೋದೇ ಕ್ವೆಶನ್ ಮಾರ್ಕ್, ಅದು ಏನು ಅಂತ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಬೇಕಾಗುತ್ತೆ. ಅದ್ರ ಒಳಗಡೆ ಈ ಕಡೆ ಆಲ್ರೆಡಿ ತಾಂಡವ್ ನಿನ್ನಿಂದಾಗೆ ನನ್ನ ಅಪ್ಪ ಅಮ್ಮ ಎಲ್ಲ ಕೂಡ ನನ್ನ ವಿರುದ್ಧವಾಗಿದ್ರು. ಇವತ್ತು ನನಗೆ ಮತ್ತೆ ಬಾರಿಸಿದ್ರು. ಎಲ್ಲ ನಿನ್ನಿಂದಾನೆ, ಏನೇನು ಆಗ್ತಿದೆಯೋ ಎಲ್ಲ ನಿನ್ನಿಂದಾನೆ. ಯಾರು ಏನೇ ಅಂದ ಮಾತ್ರಕ್ಕೆ ಯಾವುದೇ ಕಾರಣಕ್ಕೂ ನಾನು ಸುಮ್ಮನೆ ಇರ್ತೀನಿ ಅನ್ಕೋಬೇಡ. ಖಂಡಿತ ಸುಮ್ಮನೆ ಇರೋ ಮಾತೇ ಇಲ್ಲ. ನಿನ್ನನ್ನು ಈ ಮನೆಯಿಂದ ಆಚೆ ಕಳಿಸೇ ಕಳಿಸ್ತೇನೆ. ಯಾವುದೇ ಕಾರಣಕ್ಕೂ ನಿನಗೆ ಈ ಮನೇಲಿ ಜಾಗ ಇಲ್ಲ. ಇಷ್ಟು ದಿನ ಅಮ್ಮ ಅಪ್ಪ ಮಕ್ಕಳು ಅಂತ ಹೇಳಿ ಸಿಕ್ಕಾಕೊಂಡಿದ್ದೆ, ಆದರೆ ಇನ್ನು ಮುಂದೆ ಯಾವುದಕ್ಕೂ ಕೂಡ ಸಿಕ್ಕಾಕೊಳ್ಳೋನಲ್ಲ ನಾನು. ಯಾಕಂದರೆ ಎಲ್ಲರೂ ಏನು ಅನ್ನೋದು ನನ್ನ ಮುಂದೆನೇ ಕಣ್ಮುಂದೆ ಸತ್ಯವಾಗಿ ಗೊತ್ತಾಗಿದೆ ಅಂತ ಹೇಳಿ ನಿನ್ನ ಆಚೆ ಕಳಿಸಿ ಕಳಿಸ್ತೀನಿ ಅಂದಾಗ, ಹೌದು ತಾಂಡವ್, ನೀನು ಹೇಳೋದೇ ಸರಿ, ಆಚೆ ಕಳಿಸ್ತೀಯ ಅಲ್ವಾ ಅಂತ ಹೇಳಿ ಕುಸುಮರು ಬರ್ತಿದ್ದಾರೆ. ಈ ಕಡೆ ಬಿಗ್ ಶಾಕ್ ಆಗ್ತದೆ. ಹಾಗಿದ್ರೆ ಏನಪ್ಪ ಅವ್ರ ಕೈಲಿರೋದು ಅನ್ನೋದು ಆಶ್ಚರ್ಯ ತರಿಸ್ತದೆ. ನಂತರ ಈ ಕಡೆ ಕುಸುಮರು, ಹೌದು ತಾಂಡವ್, ನೀನು ಹೇಳಿದ ಸರಿ, ಇವತ್ತು ಭಾಗ್ಯ ನಿನ್ನ ಮನೆಯಿಂದ ಅವಳ ಮನೆಗೆ ಹೋಗ್ತಿದ್ದಾಳೆ ಅಂತ ಹೇಳ್ತಿದ್ದಾರೆ. ಈ ಮಾತನ್ನು ಕೇಳಿ ಭಾಗ್ಯ ಶಾಕ್ ಆಗ್ತಿದ್ದಾರೆ. ಏನಿದು ಅತ್ತೆ, ಏನು ಹೇಳ್ತಿದ್ದಾರೆ, ಹಾಗಿದ್ರೆ ಅತ್ತೆ ನನ್ನ ಮನೆಯಿಂದ ಕಳಿಸ್ಬಿಡ್ತಿದ್ದಾರೆ ಅಂತ. ತಕ್ಷಣ ಈ ಕಡೆ ತಾಂಡವ್ಗಂತೂ ಫುಲ್ ದಿಲ್ ಖುಷಿ ಆಗ್ತದೆ. ಫೈನಲಿ ನಮ್ಮಮ್ಮ ಹದಕ್ಕೆ ಬಂದರು, ಹಾದಿಗೆ ಬಂದರು ಅಂತ. ನಂತರ ಈ ಕಡೆ ರಂಗೋಲಿ ಪುಡಿ ತಗೊಂಡಿದ್ದೆ, ಮನೆಗೆ ಒಂದು ಗೆರೆ ಹಾಕಿ ಬಿಟ್ರು ಲಕ್ಷ್ಮಣ ರೇಖೆ ಥರ. ನಂತರ ಈ ಕಡೆ ಬಾ ಭಾಗ್ಯ ಇಲ್ಲಿ ಅಂತ ಹೇಳಿ ಭಾಗ್ಯನ ಕರ್ಕೊಂಡು ಈ ಕಡೆ ಬಂದರು. ಆ ಕಡೆ ಮಕ್ಕಳು ಮತ್ತೆ ತಾಂಡವ್ ಮಾತ್ರ ಇದ್ದಾರೆ. ಏನಮ್ಮ ಇದೆಲ್ಲ ಅಂದಾಗ, ವಾ ಭಾಗ್ಯ ನಿನ್ನ ಮನೆಯಿಂದ ಈಗ ನಮ್ಮ ಮನೆಗೆ ಬಂದಿದ್ದಾಳೆ, ಅವಳ ಮನೆಗೆ ಬಂದಿದ್ದಾಳೆ, ಅವಳ ಮನೇಲಿ ಅವಳಿದ್ದಾಳೆ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ ಶಾಕ್ ಆಗ್ತದ್ರೆ, ಈ ಕಡೆ ಭಾಗ್ಯಗೆ ಖುಷಿ ಆಗ್ತದೆ. ನೋಡು ತಾಂಡವ್, ಈ ಮನೇಲಿ ನಾವು ನಿನ್ನ ಅಪ್ಪ ಅಮ್ಮ ಅಂದಮೇಲೆ ಕಾನೂನಾತ್ಮಕವಾಗಿ ನಮಗೂ ಕೂಡ ಈ ಮನೇಲಿ ಅಧಿಕಾರ ಇದೆ. ಅಂದಮೇಲೆ ಈ ಮನೇಲಿ ಅರ್ಧ ಭಾಗ ನಾವಿರ್ತೀವಿ, ಅರ್ಧ ಭಾಗದಲ್ಲಿ ನೀನಿರು, ನೀನು ನಿನ್ನ ಮಕ್ಕಳು ನೋಡ್ಕೊಂಡಿರು. ಭಾಗ್ಯ ನಮ್ಮ ಸೊಸೆ, ನಮ್ಮ ಮನೇಲಿ ನಾವು ಭಾಗ್ಯನ ಇರಿಸ್ಕೋತೀವಿ. ಇದು ಅವಳ ಮನೆ, ನಾನೇ ತಾನೇ ಅವಳನ್ನ ಸೊಸೆಯಾಗಿ ಕರ್ಕೊಂಡು ಬಂದಿದ್ದು ಅಂದಮೇಲೆ ನನ್ನ ಮನೆಯೇ ಅವಳ ಮನೆ, ಇನ್ನು ಮುಂದೆ ಭಾಗ್ಯ ನನ್ನ ಮನೇಲಿ ಇರ್ತಾಳೆ ಅಂತ. ವಾರೆ ವಾ, ಟ್ವಿಸ್ಟ್ ಅಂದರೆ ಟ್ವಿಸ್ಟ್ ಅಪ್ಪ, ಸಖತ್ ಮನೆನೇ ಎರಡು ಭಾಗ, ಎರಡು ಭಾಗ ಆದಮೇಲೆ ತಾಂಡವ ಹಾರಾಟ ಚೀರಾಟ ಏನೇ ಇದ್ರೂ ಅದೇ ಮನೇಲಿ ನಡೆಯುತ್ತೆ. ಈ ಕಡೆ ಅವನು ಮಕ್ಕಳನ್ನ ಹೇಗೆ ನೋಡ್ಕೋತಾನೆ ಅನ್ನೋದು ಕೂಡ ಆ ಮನೇಲೇ ಆಗತ್ತೆ. ಫೈನಲಿ ಸಖತ್ತಾಗಿರೋ ಸಂಚಿಕೆಗಳಂತೂ ಖಂಡಿತ ಮೂಡ್ ಬರ್ತವೆ ಅಂತ ಹೇಳ್ಬಹುದಾಗಿದೆ.